ಹಾಯ್, ನಮಸ್ತೆ ಎಲ್ರಿಗೂ. Welcome back to one more vlog. So friends, ಇವತ್ತು ಬೆಳಗ್ಗೆ ಎದ್ದು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಮಂಗಳವಾರ. ಸೊ ಮಂಗಳವಾರ ಅಂತಂದರೆ ಅದರಲ್ಲೂ ಶ್ರಾವಣದಲ್ಲಿ ಬಂದಿರುವಂಥ ಫಸ್ಟ್ ಮಂಗಳವಾರ. ನಂದು ಕೂಡ ಪೂಜೆ ಇದೆ. ಹಾಗೆ ನಿಮಗೆಲ್ಲ ಗೊತ್ತಿದೆ, ನಾನು ಮನೆ ದೇವ್ರಿಗೂ ಕೂಡ ಪೂಜೆ ಮಾಡ್ತೀನಿ. ಪ್ರತಿ ಮಂಗಳವಾರ ನಿಂಬೆಹಣ್ಣಿನ ದೀಪ ಹಚ್ಚೋದು. ಸೊ ಅದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿವರೆಗೂ ನಿಮಗೆ ಶೇರ್ ಮಾಡದೇ ಇರುವಂಥ ನನ್ನ ಒಂದು ಪರ್ಸ್ನಲ್ ವಿಚಾರ, ಲೈಫ್ ಬಗ್ಗೆ, ಯಾಕೆ ನಾವು ಹೀಗೆ ಇರೋದು, ಆ್ಯಂಡ್ ನೀವು ಕೇಳೋವಂಥ ಕೆಲವೊಂದು ಕ್ವಶನ್ಸ್ಗಳಿಗೆ ಖಂಡಿತ ಆನ್ಸರ್ ಸಿಗುತ್ತೆ. ಸೊ ಎಸ್, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಿದ್ದು ಡೈರೆಕ್ಟಾಗಿ ತಿಂಡಿಯಿಂದ. ತಿಂಡಿ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿ ಬಾಕ್ಸ್ಗೆಲ್ಲ ಕಟ್ಟಿ ಚಿಟ್ಟಿಗೂ ಕೂಡ ಊಟಕ್ಕೆ ಇಟ್ಕೊಟ್ಟು ಅವ್ನು ತಿಂತಾ ಇರೋವಾಗ ಇನ್ನೇನು ನಾನು ನೆಕ್ಸ್ಟ್ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಹೊರಗಡೆ ಬಂದು ಫಸ್ಟು ಎಲ್ಲದೂ ಕೂಡ ಕಸ ಹೊಡೆದು ಬಂದು ಇವಾಗ ಒರೆಸ್ಕೊಂಡು ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಪ್ಲೀಸ್ ನಂದೊಂದು ರಿಕ್ವೆಸ್ಟ್ ಇದೆ. ತುಂಬ ಜನ ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಸೊ ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಯರ್ ಟೆನ್ ಕೆ ಫ್ಯಾಮಿಲಿ ಹತ್ತತ್ರ ಇದ್ದೀನಿ, ನನಗಂತೂ ತುಂಬ ಎಕ್ಸೈಟೆಡ್ ಆಗಿದೆ. ಹಾಗೆ ನಿಮ್ಗೇನಾದರೂ ನನ್ನ ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂದರೆ ಒಂದೇ ಒಂದು ಲೈಕ್ ಮಾಡಿ, ಅದರಿಂದ ಇನ್ನೊಂದು ಹತ್ತು ಜನಕ್ಕೆ ನನ್ನ ಚಾನಲ್ ಪರಿಚಯ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಎಲ್ಲದೂ ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಸೊ ಇವತ್ತಿನ ದಿನ ಸ್ಟಾರ್ಟ್ ಮಾಡೋದಾಯಿತು ಅಂತಂದರೆ, ಮುಂಚೆ ಈ ರಂಗೋಲಿ ಹಾಕುವಂಥದ್ದು, ಬೆಳಗಿನ ರಿಚುವಲ್ಸ್ನ ಮೇಂಟೈನ್ ಮಾಡುವಂಥದ್ದು, ಅರ್ಲಿ ವೇಕಪ್ ಅನ್ನೋದು ಇದ್ಯಾವುದು ಕೂಡ ಇರಲಿಲ್ಲ. ಸೊ ನಾನು ಕೂಡ ಎಂಟು ಎಂಟೂವರೆಗೇ ಎದ್ದೇಳ್ತಾ ಇದ್ದೆ. ಹಾಗೆ ಈ ರಂಗೋಲಿ ಹಾಕೋದು ಇದೆಲ್ಲ ಯಾವುದೂ ಮೇಂಟೈನ್ ಮಾಡ್ತಿರಲಿಲ್ಲ. ಕೆಲವೊಂದಷ್ಟು ನಾವು ಹೆಣ್ಮಕ್ಳಾಗಿ ಮನೇಲಿ ಏನು ನಡೆಸಬೇಕೋ ಅದು ಯಾವುದು ನಡೆಸ್ತಿರ್ಲಿಲ್ಲ. ಟು ಬಿ ಆನೆಸ್ಟ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಸೊ ನಾನು ನನ್ನ ನಮ್ಮ ಮನೇಲೂ ಕೂಡ ಲೇಟಾಗಿ ಎದ್ದು ಎದ್ದ ತಕ್ಷಣ ಒಂದು ಚಹಾ ಬಿಸ್ಕೆಟ್ ತಿಂದು ಆರಾಮಾಗಿರೋದು. ಸೊ ಹೀಗೆ ಇದ್ದಿದ್ದು. ಅಮ್ಮನ ಮನೇಲಿ ಪೂರ್ತಿ ನಾವು ಬೆಳೆದಿದ್ದೇ ಲೇಸಿಯಾಗಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ರೀಸೆಂಟಾಗಿ ನನಗೆ ಒಂದು ಕಮೆಂಟ್ ಬಂದಿತ್ತು, ನಮಗೆ ತುಂಬ ಲೇಸಿನೆಸ್ ಅನಿಸುತ್ತೆ, ಬಟ್ ನೀವು ಯಾಕೆ ಅಷ್ಟೊಂದು ಮಾಡ್ತೀರಾ ಅಂತ. ಆ ಥರ ಕಮೆಂಟ್ಸ್ ನೋಡಿದಾಗ ನನಗೆ ಸಡನ್ಲಿ ನಗು ಬರುತ್ತೆ. ಯಾಕೆ ಗೊತ್ತಾ? ಸೊ ನಾವು ಕೂಡ ಹಾಗೆ ಇದ್ದಿದ್ದು, ಇವಾಗ ಎಷ್ಟು ಚೇಂಜಸ್ ಆಗಿದೆ ಅಂತೇಳಿ. ಯಾಕೆ ಚೇಂಜಸ್ ಆಗಿದ್ದಾದರೂ ಯಾಕೆ ಅಂತಂದರೆ, ಕೆಲವೊಂದಷ್ಟು ಹೊಡೆತಗಳು ನಮ್ಮ ಲೈಫಲ್ಲಿ. ಹಾಗೆ ನಮ್ಮನ್ನು ನಮ್ಮ ಮದುವೆ ಮಾಡ್ಕೊಂಡು ಬಂದಾಗ, ಅಂದರೆ ಹೆಣ್ಣು ಅಂತಂದರೆ ಲಕ್ಷ್ಮಿಗೆ ಹೋಲಿಸ್ತಾರೆ, ಸೌಭಾಗ್ಯವತಿ ಅಂತ ಹೋಲಿಸ್ತಾರೆ. ಆದರೆ ಲೈಫಲ್ಲಿ ಎಷ್ಟೊಂದು ತಪ್ಪುಗಳಾಗೋವಾಗ ಅವಾಗೂ ಕೂಡ ಹೆಣ್ಣನ್ನು ದೂಷಿಸ್ತಾರೆ. ಯಾಕೆ ಅಂತಂದರೆ ಮನೇಲಿ ಹೆಣ್ಣು ಚೆನ್ನಾಗಿತ್ತು ಅಂತಂದರೆ, ಅಂದರೆ ಹೆಣ್ಣಿನ ಗುಣಗಳು ಮತ್ತು ಅವ್ರದ್ದು ಏನು ರಿಚುವಲ್ಸು, ಹ್ಯಾಬಿಟ್ಸ್ ಇದೆಲ್ಲ ಚೆನ್ನಾಗಿತ್ತು ಅಂದರೆ ಮಾತ್ರ ಆ ಮನೆ ಬೆಳಗುತ್ತೆ, ಇಲ್ಲ ಅಂತಂದರೆ ಇಲ್ಲ ಅಂತೇಳಿ ಹೇಳ್ತಿರ್ತಾರೆ ಆಲ್ಮೋಸ್ಟ್. ಸೊ ಇವಾಗ ನನ್ನ ನನ್ನ ನಾನು ಆ ಮಾತನ್ನು ತಗೊಳ್ಳೋದಾಯಿತು ಅಂತಂದರೆ ಎರಡು ರೀತಿಯಾಗಿ ತೊಗೋಬೋದು. ಅಯ್ಯೋ ಯಾರೋ ನಮಗೆ ಬೈತಾರೆ ಅನ್ನೋ ಥರನೂ ತೊಗೋಬೋದು, ಆದರೆ ಇನ್ನೊಂದು ಥರನೂ ತೊಗೋಬೋದು. ಸೊ ಓಕೆ, ಇನ್ನೊಬ್ಬರು ನಮಗೆ ಬೈಯೋ ಥರ ನಾವು ಇರಬಾರ್ದು ಅನ್ನೋ ಥರನೂ ತೊಗೋಬೋದು. ಸೊ ನಾನು ತೊಗೊಂಡಿದ್ದು ಹೀಗೆ ಫ್ರೆಂಡ್ಸ್. ಹೌದು, ನನ್ನ ಲೈಫ್ ಹಾಳಾಗೋದಕ್ಕೆ ಎಲ್ಲೋ ನನ್ನ ಒಂದು ಹ್ಯಾಬಿಟ್ಸ್ಗಳ ಕಾರಣ ಆಗಿರಬಹುದು. ಯಾರು ಯಾವತ್ತೂ ಒಂದು ದಿನ ಬಂದು ಇದೆಲ್ಲ ಆಗಿದ್ದು ನಿಮ್ಮಿಂದ ಅಂತ ಅನ್ನಬಾರ್ದು ಅನ್ನೋ ಒಂದು ಕಾರಣನ ನಾನು ಸ್ಟ್ರಾಂಗಾಗಿ ತೊಗೊಂಡ್ಬಿಟ್ಟೆ. ಅದರ್ವೈಸ್ ಈಗ ನೋಡಿ, ನನಗೆ ಯಾರೋ ಅಂತ ಇದ್ದಾರೆ, ಬೈತಾ ಇದ್ದಾರೆ ಅಂತೇಳಿ ಸಿಟ್ಟಾಗಿ ನಂಗೆ ಕೂತ್ಕೊಂಡ್ರು ಕಳ್ಕೊಳ್ಳೋವಂಥದ್ದು ನಾನೇ ಆಗಿರುತ್ತೆ. ಅದರ ಬದಲು ಚೇಂಜ್ ಆದಾಗ ಪಡ್ಕೊಳ್ಳೋ ಅಂಥದ್ದು ಕೂಡ ನಾನೇ ಆಗಿರುತ್ತೆ. ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದು ಸೊ ಚೇಂಜ್ ಆಗೋಣ ಅಂತ ಅಂದ್ಕೊಂಡು. ಸೊ ಆವಾಗ ನಾನು ಈ ರೀತಿ ಅಂದರೆ ಹೆಣ್ಮಕ್ಳು ಇದ್ದರೆ ಮನೇಲಿ ಹೆಂಗಿರಬೇಕು ಏನು ಪ್ರತಿಯೊಂದು ಕೂಡ ತಿಳ್ಕೊತಾ ತಿಳ್ಕೊತಾ ಒಂದೊಂದನ್ನೇ ಅಡಾಪ್ಟ್ ಮಾಡ್ಕೊತ ಸೊ ಸಾಕಷ್ಟು ಬದಲಾವಣೆ ಆಗಿದೆ ಫ್ರೆಂಡ್ಸ್. ಇವಾಗೇನು ನೀವು ನೋಡ್ತಾ ಇದ್ದೀರಿ ದಿವ್ಯಾ ಅಂತೇಳಿ ಇಷ್ಟಪಟ್ಟು ಲಾಗ್ಸ್ ನೋಡ್ತಾ ಇದ್ದೀರೋ, ಹಾಗೆ ನನ್ನ ರಿಚುವಲ್ಸ್ನೆಲ್ಲದೂ ಇಷ್ಟಪಡ್ತೀರೋ, ಇದಕ್ಕೆ ಡೆಡ್ ಆಪೋಸಿಟಾಗಿ ಇದ್ದಿದ್ದು ನಾನು. ಆಮೇಲೆ ಆ ಡೆಡ್ ಆಪೋಸಿಟಿಂದ ಇಲ್ಲಿವರೆಗೂ ಬರೋದಕ್ಕೆ ರೀಸನ್ ಕೂಡ ಇದೆ, ನಮ್ಮ ಲೈಫಲ್ಲಿ ಆದಂಥ ಕೆಲವೊಂದು ಘಟನೆಗಳು. ಆ ಘಟನೆಗಳು ಕೂಡ ನಾನೇ ಕಾರಣ ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಇದನ್ನೆಲ್ಲ ಫಾಲೋ ಮಾಡಿದಿದ್ರೆ ಎಲ್ಲೋ ಒಂದು ಕಡೆ ದೇವರ ಆಶೀರ್ವಾದ ಇರ್ತಿತ್ತು. ಸೊ ಸಿಂಪಲ್ ಅಲ್ವಾ, ಎಷ್ಟು ಸಿಂಪಲಾಗಿ ನಾವು ಅರ್ಥ ಮಾಡ್ಕೊಂಡು ಚೇಂಜ್ ಆಗಿಬಿಟ್ರೆ ಲೈಫಲ್ಲಿ ನಮ್ಮನ್ನು ಯಾರೂ ಬೈಯೋದೇ ಬೇಕಾಗಿರಲ್ಲ, ನಮಗೆ ಯಾರೂ ಅನ್ನೋದೇ ಬೇಕಾಗಿರಲ್ಲ. ಸೊ ಆ ಥರ ಈ ಒಂದು ರಿಚುವಲ್ಸ್ಗಳನ್ನ ನಾನು ಚೇಂಜ್ ಮಾಡ್ಕೊತಾ ಬಂದೆ. ಸೊ ಈ ಒಂದು ಲಾಸ್ಟ್ ಮಂತಲ್ಲಿ ನೀವೆಲ್ಲ ನೋಡಿದ್ದೀರಿ, ಡೈಲಿ ಲಾಗ್ಸ್ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ, ಸ್ವಲ್ಪ ನನಗೆ ಹೆಲ್ತ್ ಅಪ್ಸೆಟ್ ಆಯಿತು. ಸೊ ಅದರಿಂದ ನಾನು ಅಲ್ಲಿಂದ ಈ ಕಡೆ ಬಂದೆ, ಅಂದರೆ ಅಮ್ಮನ ಮನೆ ಕಡೆ ಬಂದ್ವಿ, ಮನೆ ಚೇಂಜ್ ಮಾಡಿಕೊಂಡು. ಹಾಗೆ ನನಗೆ ಕೆಲಸದವರು ಕೂಡ ಒಬ್ರಿಗೆ ಹೇಳಿದೆ. ಬಟ್ ಇವಾಗ ಹೆಂಗಾಗಿದೆ ಗೊತ್ತಾ, ಎಷ್ಟು ನಾರ್ಮಲ್ ಆಗಿದ್ದೀನಿ. ಹಾಗಾಗಿ ಇವತ್ತಿಂದ ನಾನು ಅವ್ರಿಗೆ ಬೇಡ ಅಂತ ಹೇಳಿದ್ದೀನಿ. ಮೀನ್ಸ್ ಯಾಕೆ ಬೇಡ ಅಂತಂದರೆ ಇನ್ನೊಂದು ರೀಸನ್ ಕೂಡ ಇದೆ. ಸೊ ನನಗೆ ಇವಾಗ ಶ್ರಾವಣ ಅಂತಂದರೆ ಮಂಗಳವಾರ ಕೂಡ ಪೂಜೆ ಇರುತ್ತೆ, ಬುಧವಾರ ಸಾರಿ ಸಾರಿ ಗುರುವಾರ ಕೂಡ ಪೂಜೆ ಮಾಡ್ತೀನಿ, ಶುಕ್ರವಾರ ಕೂಡ ಪೂಜೆ ಇರುತ್ತೆ, ಮೇನ್ ಪೂಜೆ. ಹಾಗೆ ಶನಿವಾರ ಮೇನ್ಲಿ ಹೇಳಬೇಕು ಅಂತಂದರೆ ನಾನು ಈ ಶ್ರಾವಣ ಮಾಸದಲ್ಲಿ ಸಪ್ತ ಸಪ್ತ ಶನಿವಾರ ವ್ರತ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆಲ್ಲ ನನಗೆ ನಾನು ಅರ್ಲಿ ವೇಕಪ್ ಮಾಡಬೇಕು ಅಂದರೆ ನಾಲ್ಕೂವರೆ ಐದು ಗಂಟೆಗೆ ಮಾ ಎದ್ದು ಫಸ್ಟು ನಾನು ಮಾಡ್ಕೊಳ್ಳೋದೇ ಕಸನೆಲ್ಲ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಸೊ ಅವಾಗ ಆ ಥರ ಪೂಜೆ ಮಾಡೋವಾಗ ನನಗೆ ಅವ್ರಿಗೆ ಸುಮ್ಮನೆ ಬರೋದಕ್ಕೆ ಹೇಳಬೇಕಾಗತ್ತೆ ಅಷ್ಟೇ. ಸೊ ಎಲ್ಲ ಕೆಲಸ ನಾನೇ ಮಾಡ್ಕೊತಾ ಇದ್ದೀನಿ ಅಂತಂದಾಗ ಕೆಲಸದ ಅವಶ್ಯಕತೆ ಇರಲ್ಲ ಕೆಲಸದವ್ರಿಗೆ ಅಂತೇಳಿ ನಾನು ಬೇಡ ಅಂತ ಅಂದ್ಕೊಂಡು ಡಿಸೈಡ್ ಆಗಿ ಇವತ್ತೆಲ್ಲದೂ ಕೂಡ ನಾನೇ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪೂಜೆ ಮಾಡಬೇಕು, ಬೇಗ ಮಾಡ್ಕೋಬೇಕು ಅಂತೇಳಿ. ಸೊ ಹಾಗಾಗಿನೇ ವಿತಿನ್ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಮನೆಯೆಲ್ಲ ಕಸ ಹೊಡೆದು ನೆಲ ಒರೆಸಿ, ಅಡುಗೆ ಮನೆ ಇನ್ನೇನು ಹಾಗೆ ಇದೆ, ಸ್ವಲ್ಪ ಲೈಟ್ ಲೈಟಾಗಿ ನೀಟ್ ಇಟ್ಕೊಂಡಿದ್ದೀನಿ. ಹಾಗೆ ಜಯಂತ್ ಹೋಗಿ ಹೂ ಕೂಡ ತಂದಿಟ್ಟಿದ್ದಾರೆ. ಸೊ ಆಮೇಲೆ ಏನಂತಂದರೆ ನಾನು ವೇಟ್ ಮಾಡ್ತಾಯಿದ್ದೆ, ಈ ಮಿಂಚುನ ಮಲಗಿಸ್ ಬಂದಿದ್ದೆ, ಬಟ್ ಅವಳು ತುಂಬ ಬೇಗ ಎದ್ಬಿಟ್ಲು. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ನಮ್ಮ ಅಕ್ಕ ಬರೋವರೆಗೂ ಕಾದೆ. ಸೊ ಕಾವ್ಯ ಇಲ್ಲೇ ನಿಯರೆಸ್ಟ್ ಎಲ್ಲೋ ಕಲೆಕ್ಷನ್ಗೆ ಬಂದಿದ್ದಾಳೆ ಅಂತ ಗೊತ್ತಾಯಿತು. ನಮ್ಮ ಅಕ್ಕ ಜಾಬ್ ಮಾಡ್ತಾಳಲ್ವ, ಸೊ ಹಾಗೆ ಕಲೆಕ್ಷನ್ಗೆ ಬಂದಿದ್ದಾಳೆ ಅಂತ ಗೊತ್ತಾಯಿತು. ಬಂದು ಒಂದು ಹತ್ತು ನಿಮಿಷ ಟೈಮ್ ಕೊಡು, ನಾನು ಸ್ನಾನ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಮಿಂಚು ಎದ್ದಿದ್ದರೆ ನನಗೆ ಸ್ನಾನಕ್ಕೆ ಹೋಗೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಮಿಂಚು ಮಲ್ಕೊಂಡಿದ್ಲು ಅಂತಂದರೆ ಆರಾಮಾಗಿ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ. ಹಾಗೆ ಅಕ್ಕನ ಕರೆಸಿ ಮತ್ತು ಅವಳು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ, ಇವಾಗ ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ಡೈರೆಕ್ಟಾಗಿ. ಸೊ ಮತ್ತೆ ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಅಡುಗೆ ಮನೆಯೆಲ್ಲ ಸ್ವಲ್ಪ ಸ್ವಲ್ಪ ಹಾಗೆ ಇದೆ, ನಾನೇನು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಆ ಥರ ಏನು ಮಾಡಲಿಲ್ಲ. ಬಟ್ ಇವಾಗ ಹಾಗೆ ಸ್ವಲ್ಪ ಲೈಟಾಗಿಟ್ಟು ಇನ್ನೇನು ಕಸನೆಲ್ಲ ಎಲ್ಲ ಒರೆಸ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಕ್ಲೀನ್ ಆಯಿತು, ಬೆಡ್ಶೀಟ್ಸ್ ಎಲ್ಲ ಕ್ಲೀನ್ ಆಯಿತು. ಸೊ ಒಂದೊಂದನ್ನೇ ಒಂದೊಂದನ್ನೇ ಮಾಡ್ಕೊಳ್ಳೋದ್ರೊಳಗಡೆ ಸುಸ್ತಾಯಿತು. ಬಟ್ ಏನು ಗೊತ್ತಾ, ತುಂಬ ಖುಷಿ ವಿಚಾರ ಅಂದರೆ ಹೆಲ್ತ್ ತುಂಬ ಬೆಟರ್ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಯಾಕಂದರೆ ಲಾಸ್ಟ್ ಮಂತ್ಗಿಂತ ಈ ಮಂತ್ ಎಷ್ಟೋ ಚೆನ್ನಾಗಿದ್ದೀನಿ. ಲಾಸ್ಟ್ ಮಂತ್ ಅದು ಏನಾಯಿತೋ ಗೊತ್ತಿಲ್ಲ, ಅಷ್ಟೊಂದು ಸುಸ್ತಾಗ್ಬಿಟ್ಟೆ. ಮೇ ಬಿ ಸ್ಟ್ರೆಸ್ಸಿಂದ ಹಂಗಾಗಿತ್ತು ಅಂತ ಅಂದ್ಕೊತೀನಿ. ಹಾಗೆ ಒಬ್ಬಳೇ ಎಲ್ಲದೂ ಕೂಡ ಮ್ಯಾನೇಜ್ ಮಾಡಬೇಕು. ಆ್ಯಂಡ್ ಅಮ್ಮನ ಮನೆ ತುಂಬ ದೂರ, ಹೋಗಬೇಕು ಬರಬೇಕು ಅಂದರೆ ಆಟೋಗೆ ನೂರು ನೂರ ಐವತ್ತು ರೂಪಾಯಿ ಇಡಬೇಕಾಗಿತ್ತು. ಸೊ ಇವಾಗೇನಿಲ್ಲ, ಆಟೋಗೆ ಹೋಗ್ಬೇಕಂತಂದರೆ ಒಂದು ತರ್ಟಿ ರುಪೀಸ್ ಕೊಟ್ಟರೆ ಹೋಗ್ಬೋದು. ಇಲ್ಲ ನಾನು ನಡ್ಕೊಂಡು ಹೋಗ್ತೀನಿ ಅಂತಂದರೆ ಒಂದು ಹತ್ತು ನಿಮಿಷದಲ್ಲಿ ಅಲ್ಲಿರ್ತೀನಿ. ಆದಮೇಲೆ ನಾನು ತುಂಬ ಫಾಸ್ಟಾಗಿ ನಡಿತೀನಿ, ಹಾಗಾಗಿ ನಡೆಯೋದ್ರಲ್ಲಿ ನನಗೆ ತುಂಬ ಇಷ್ಟ. ವಾಕಬಲ್ ಅಂತಂದರೆ ಯಾವಾಗಲೂ ಇಷ್ಟಪಡ್ತೀನಿ ನಡ್ಕೊಂಡು ಹೋಗೋದಕ್ಕೆ. ಹಾಗೆ ಇನ್ನು ಮೇನ್ ವಿಚಾರಕ್ಕೆ ಬರೋದಾಯಿತು ಅಂತಂದರೆ, ನಿಂಬೆಹಣ್ಣಿನ ದೀಪ ನಾನು ಹಚ್ತಾ ಇದ್ದೀನಿ. ಇದು ಎಷ್ಟನೇ ವಾರ ಅಂತಂದರೆ ನಾಲ್ಕನೇ ವಾರ. ಮನೇಲಿ ಹಚ್ತಾ ಇರೋದು ನಾಲ್ಕನೇ ವಾರ. ಈ ಮನೆಗೆ ಬಂದಾಗಿಂದನೂ ರೆಗ್ಯುಲರಾಗಿ ಹಚ್ತಾ ಇದ್ದೀನಿ. ಸೊ ನಾನು ಇಷ್ಟೇ ವಾರ ಹಚ್ತೀನಿ ಅಂತಲೂ ಅಂದ್ಕೊಂಡಿಲ್ಲ ಫ್ರೆಂಡ್ಸ್, ಇದು ಕಂಟಿನ್ಯೂಸ್ ಇರುತ್ತೆ ಇನ್ನು. ಯಾಕೆ ಅಂತಂದರೆ ನನ್ನ ಮನೆ ದೇವತೆಗೆ ನಾನು ಮಾಡ್ತಾ ಇರೋವಂಥ ಒಂದು ಸಣ್ಣ ಒಂದು ನಂದು ಕೆಲಸ, ಕರ್ತವ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಮನೇಲಿ ನಿಂಬೆಹಣ್ಣಿನ ದೀಪ ಹಚ್ಚಬಾರ್ದು ಅಂತ ಹೇಳಿ ತುಂಬ ಜನ ಹೇಳ್ತಾರೆ, ಹೌದು. ಸೊ ಮನೇಲಿ ನಿಂಬೆಹಣ್ಣಿನ ದೀಪ ಹಚ್ಚಲ್ಲ, ಆದರೆ ನಾನಿಲ್ಲಿ ನಮ್ಮ ಮನೆ ದೇವ್ರ ಮನೆ ಇದೆಯಲ್ಲ ಅಲ್ಲೇ ರೆಡಿ ಮಾಡ್ಕೊತೀನಿ ಯಾವಾಗಲೂ ಕೂಡ ಕೂತ್ಕೊಂಡು. ಹಾಗೆ ನನಗೆ ಯಾಕೆ ಹಚ್ಚಬೇಕು ಅಂತ ಅನ್ನಿಸ್ತು ಅಂದರೆ ಫ್ರೆಂಡ್ಸ್, ನಾನು ಚಿಕ್ಕವಳಿದ್ದಾಗಿಂದ ನನ್ನನ್ನು ಕೈ ಹಿಡ್ದಿರೋದೇ ಈ ನಿಂಬೆಹಣ್ಣಿನ ದೀಪ ಅಂತ ಹೇಳ್ಬೋದು. ನಾನು ಬೇರೆ ಯಾವ ಪೂಜೆನೂ ಮಾಡ್ತಿರ್ಲಿಲ್ಲ. ನನಗೆ ಕಷ್ಟ ಅಂತ ಬಂತು ಅಂದರೆ ಈ ನಿಂಬೆಹಣ್ಣಿನ ದೀಪನೇ ಹಚ್ತಾ ಇದ್ದೆ. ಅಂಥದ್ರಲ್ಲಿ ನಾವು ಯಾರ್ದೋ ಮಾತು ಕಟ್ಕೊಂಡು ಮನೆ ದೇವರು, ಮನೆ ಮನೇಲಿರೋವಂಥ ಪೂಜೆ ಪುನಸ್ಕಾರಗಳು ಎಲ್ಲದನ್ನು ಬಿಟ್ಟು ಎಲ್ಲದನ್ನು ತೊರೆದು, ಏನು ಗೊತ್ತಾ, ಮನೇಲಿ ದೀಪ ಕೂಡ ಇಟ್ಟಿಲ್ಲ ನಾವು ಎರಡು ವರ್ಷ. ಸೊ ಹಾಗಾಗಿನೇ ಯಾವ್ಯಾವ ಥರ ಚಿತ್ರಹಿಂಸೆ ಅನುಭವಿಸಿದ್ವಿ ಅಂತಂದರೆ ಎಲ್ಲ ರೀತಿ ಅಂತಲೂ ಹೇಳ್ಬೋದು. ಹಣಕಾಸಿಂದ ಹಿಡಿದು ಮನ ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ, ಈವನ್ ಕೊನೆಗೆ ಒಂದೊತ್ತು ಊಟಕ್ಕೂ ಕೂಡ ತುಂಬ ಕಷ್ಟಪಟ್ವಿ. ಅಲ್ಲಿವರೆಗೂ ಗೊತ್ತೇ ಆಗಲಿಲ್ಲ ನಮಗೆ ನಾವು ಮಾಡಿದ್ದೇನು ತಪ್ಪು ಅಂತ ಹೇಳಿ. ಬಟ್ ಆದಮೇಲೆ ಸ್ವಲ್ಪ ದಿನ ಆದಮೇಲೆ ಅದು ಯಾವ ನಮಗೆ ಗೊತ್ತಾಗಬೇಕು ಅನ್ನೋ ಒಂದು ಕಾರಣ ಇತ್ತು ಅಂತಂದರೆ ಯಾವುದೋ ಒಂದು ರೂಪದಲ್ಲಿ ಗೊತ್ತಾಗೇ ಆಗುತ್ತೆ ಅಂತ ಹೇಳ್ತಾರೆ. ಸೊ ಫೈನಲಿ ನಾನು ಪ್ರೆಗ್ನೆಂಟ್ ಆದೆ. ಆ್ಯಂಡ್ ಪ್ರೆಗ್ನೆಂಟ್ ಆದಮೇಲೆ ಅನ್ಎಕ್ಸ್ಪೆಕ್ಟೆಡ್ಲಿ ಫೋರ್ ಮಂತ್ಸ್ ಇದ್ದಾಗ ತುಂಬ ಅಂದರೆ ತುಂಬ ಅನ್ಹೆಲ್ತಿ ಆಗಿಬಿಟ್ಟೆ. ಹೆಂಗೆ ಅಂತಂದರೆ ಉಳಿತೀನೋ ಇಲ್ವೋ, ಜೀವ ನಂದು ಬದುಕುತ್ತೋ ಇಲ್ವೋ ಅನ್ನೋ ರೇಂಜಲ್ಲಿ ನನಗೆ ಹುಷಾರಿಲ್ಲದೆ ಆ ರೀತಿ ಆಗಿದ್ದು. ಆವಾಗ ನನಗೆ ನೆನಪು ಬಂದಿದ್ದು ಅಂತಂದ್ರೇ ಮನೆ ದೇವರು. ನಾನು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದೆ ಮುಂಚೆ, ಈ ಎರಡು ಎರಡೂವರೆ ವರ್ಷಗಳ ಕಾಲ ಪೂಜೆನೇ ಮಾಡಿಲ್ಲ, ಇದಕ್ಕೇನಾದರೂ ಈ ಥರ ಆಗ್ತಾ ಇದೆಯಾ ಒಂದು ಸಣ್ಣ ಜಸ್ಟ್ ಒಂದು ಡೌಟ್ ಅಷ್ಟೇ ಬರುತ್ತಲ್ವ, ಸಾಮಾನ್ಯವಾಗಿ ತಪ್ಪು ಮಾಡಿದ್ದೀವಿ ಅಂತಂದಾಗ ಥರಥರವಾಗಿ ತಲೆಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗೆ ಈ ಒಂದು ಥಾಟ್ ಬಂದಿದ್ದಷ್ಟೇ, ನಾವೇನಾದ್ರು ತಪ್ಪು ಮಾಡಿದ್ದೀವಿ ಹಾಗಿದ್ರೆ ಸರಿ ಮಾಡ್ಕೋಬೇಕು ಅಂತೇಳಿ. ಆವಾಗ ನಾನು ನಮ್ಮ ಮನೆ ದೇವತೆನ ಹುಡ್ಕೊಂಡು ಹೋಗಿದ್ದು. ನಮ್ಮತ್ತೆ ಒಂದು ಟೂ ಟೈಮ್ಸ್ ಕರೆದಿದ್ರು, ಬಾ ಹೋಗಿ ಬರೋಣ ಮನೆ ದೇವತೆಗೆ ಅಂತೇಳಿ. ಬಟ್ ನಾನು ಆವಾಗ ಏ ಬರಲ್ಲತ್ತೆ, ಅದನ್ನೆಲ್ಲ ನಾನು ನಂಬಲ್ಲ, ಹಂಗೆ ಹಿಂಗೆ. ಅಂದರೆ ಇದು ಏನಂತಂದರೆ ಹೊರ್ಗಡೆ ಜನರಿಂದ ನಾವು ಇನ್ಫ್ಲೂಯೆನ್ಸ್ ಆಗಿದ್ದಷ್ಟೇ, ತ ನಮ್ಮಲ್ಲಿ ನಮಗೆ ಬಂದಿದ್ದಲ್ಲ. ಓಕೆ, ದೇವರಿಲ್ಲ, ನಾವೇ ಎಲ್ಲದು, ಸೊ ದೇವ್ರೇನೂ ಮಾಡಲ್ಲ, ಈ ಥರದ್ದೆಲ್ಲ ತಲೆಯಲ್ಲಿ ತುಂಬ್ಕೊಂಡಿದ್ದಷ್ಟೇ. ಸೊ ಅದರಿಂದ ಎಂಥ ಹುಚ್ಚಾಟ ಆಯಿತು ಅಂತೇಳಿ ಲೈವಾಗಿ ಗೊತ್ತಾದಮೇಲೆ ಅದನ್ನು ಆಟೋಮೆಟಿಕಲಿ ಚೇಂಜ್ ಮಾಡಿಕೊಂಡೆ. ಸೊ ತಪ್ಪು ಅಂತ ಗೊತ್ತಾದಾಗ ಅದನ್ನು ಬೇಗ ಸರಿ ಮಾಡ್ಕೋಬೇಕು ಅನ್ನೋದು ನಂದು ಥಾಟ್ ಪ್ರೋಸೆಸ್. ಸೊ ಅಲ್ಲಿಂದ ಮತ್ತೆ ನಮ್ಮ ಅಮ್ಮನಿಗೆ ಹೇಳಿದೆ ನಾನು, ಅಮ್ಮ ಹಿಂಗೆ ಹಿಂಗೆಲ್ಲ ಅನ್ನಿಸ್ತಾ ಇದೆ, ದೇವ್ರಿಗೆ ಹೋಗಬೇಕು ಅಂತೇಳಿ. ಕೈಯಲ್ಲಿ ಒಂದು ರೂಪಾಯಿ ಇಲ್ಲ, ಅಮ್ಮ ತೆಗೆದು ಸಾವಿರ ರೂಪಾಯಿ ಕೊಟ್ಟರು.
ಈ ಸಾ ಆ ಸಾವಿರ ರೂಪಾಯಿ ನಾನು ಯಾವತ್ತೂ ನೆನೆಸ್ಕೊತೀನಿ. ಅವತ್ತು ಆ ಸಾವಿರ ರೂಪಾಯಿ ಇಟ್ಕೊಂಡು ನಾವು ಮನೆ ದೇವತೆನ ಹುಡ್ಕೊಂಡು ಹೋಗಿದ್ದು. ನಿಮ್ಗೇನಲ್ಲಿ ಫಸ್ಟ್ ಫೋಟೋ ಕಾಣಿಸ್ತಾ ಇದೆ ಅಂದರೆ ತಿರುಪತಿ ತಿಮ್ಮಪ್ಪನ ಪಕ್ಕದಲ್ಲಿ ಬಲಗಡೆ ಸೈಡಲ್ಲಿ. ಸೊ ಅದೇ ನಮ್ಮ ಮನೆ ದೇವತೆ ಬೊಗಳೆರಟ್ಟಿ ದುರ್ಗಮ್ಮ ಅಂತೇಳಿ. ಸೊ ದುರ್ಗಾದೇವಿ ಎಷ್ಟು ಪವರ್ಫುಲ್ ಅಲ್ವಾ ಹೆಸರು ಕೇಳ್ತಾ ಇದ್ರೇ. ಸೊ ಆ ದೇವರಿಗೆ ಹುಡ್ಕೊಂಡೋಗಿ ಅಲ್ಲಿ ಫೋಟೋ ತೊಗೊಂಡು ತೊಳಸ್ಕೊಂಡೇ ಮನೆಗೆ ಬಂದಿದ್ದು ನಾನು. ಅಷ್ಟು ಹಠ ಇತ್ತು ನನ್ನಲ್ಲಿ, ಯಾಕಂದರೆ ಎಲ್ಲದೂ ಕೂಡ ಕಳ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಮಕ್ಕಳಿಗೆ ಒಂದೊತ್ತಿನ ಊಟ ಕೂಡ ಕಷ್ಟ ಆಗ್ತಾಯಿದೆ ಅಂದಾಗ ಎಂಥ ತಾಯಿ ಆದರೂ ಕೂಡ ಕುಗ್ಗು ಬಿಡ್ತಾಳೆ. ಸೊ ಅಲ್ಲಿಂದ ಬಂದಾದಮೇಲೆ ನಾನು ಫಸ್ಟ್ ಮಾಡಿದ್ದು ಪೂಜೆ. ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಮನೆಗೆ ರಂಗೋಲಿ ಹಾಕಿದೆ, ಬಾಗಿಲಿಗೆ ಅರಿಶಿನ ಹಚ್ಚಿದೆ, ಮನೇಲಿ ಚಿಕ್ಕ ಪುಟ್ಟ ಧೂಳು ಹಿಡ್ದಿರೋದೆಲ್ಲ ತಗೊಳೋಕೆ ಸ್ಟಾರ್ಟ್ ಮಾಡಿದೆ, ಮನೇನ ಆದಷ್ಟು ನೀಟ್ ಇಟ್ಕೊಳ್ಳೋ ಥರ ಕಲಿಯೋಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನನಗೇನು ಬರ್ತಿರಲಿಲ್ಲ. Just one year back just one year back ನಮ್ಮದು ಲೈಫ್ ಹಿಂಗೆ ಇದ್ದಿದ್ದು. ಸೊ ಒನ್ ಇಯರಲ್ಲಿ ಇಷ್ಟು ಬದಲಾವಣೆ ಅಂತಂದರೆ ಇದಕ್ಕೆ ಹೇಳ್ಬೋದಲ್ವ ದೇವರಿದ್ದಾನೆ ಅಂತೇಳಿ. ಖಂಡಿತ ಫ್ರೆಂಡ್ಸ್, ನಿಮ್ಮ ಮುಂದೆ ನಾನು ಓಪನ್ ಅಪ್ ಆಗಿ ಹೇಳಬೇಕು ಅಂತಂದರೆ ಇದೇ ಒಂದು ವರ್ಷದ ಹಿಂದೆ ಊಟಕ್ಕೂ ಕೂಡ ತುಂಬ ಕಷ್ಟಪಟ್ಟಿದ್ದೀವಿ ಸೀರಿಯಸ್ಲಿ. ಎಲ್ಲ ಅಂದರೆ ಯೂಟ್ಯೂಬರ್ಸ್ ಅಂತಂದರೆ ಇವ್ರ ಹತ್ರ ಎಲ್ಲ ಇರುತ್ತೆ ಅಂತ ಅಲ್ಲ, ಆ್ಯಕ್ಚುಲಿ ಆಸ್ತಿ ಅಂತಸ್ತು ಬಂಗಾರ ಇದೆಲ್ಲ ಏನೂ ಇಲ್ಲ ನಮ್ಮ ಹತ್ರ. ಹಾಗೆ ಕೆಲವೊಬ್ರು ಕೋ ಕೇಳ್ತಾ ಇರ್ತೀರಿ ನಿಮ್ಮ ಹತ್ರ ಇರೋ ಗೋಲ್ಡ್ನ ತೋರಿಸಿ ಅಂತೇಳಿ. ಸೀರಿಯಸ್ಲಿ ನನ್ನ ಹತ್ರ ಯಾವ ಒಂದು ಗೋಲ್ಡ್ ಕೂಡ ಇಲ್ಲ. ಬಟ್ ನನ್ನ ಹತ್ರ ಇರೋವಂಥ ಒಂದೇ ಒಂದು ಆಸ್ತಿ ಅಂದರೆ ಅದು ನಾನೇ. ಸೊ ಹಿಂಗೆ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ದೇವರು ಒಂದು ಕಲೆ ಅನ್ನೋದನ್ನು ಕೊಟ್ಟಿದ್ದಾನೆ, ಅದನ್ನ ಇಟ್ಕೊಂಡು ಬೇಕಿದ್ರೆ ಏನಾದರೂ ರಿಚ್ ಆಗಬೇಕು ಅಂತಿದ್ರೆ ಆಗು, ಇದನ್ನು ನಾನು ಸೆಲ್ಫ್ ಆಗಿ ನಾನು ಚಾಲೆಂಜ್ ತೊಗೊಳ್ಳೋದು. ದಿವ್ಯಾ ನಿನಗೆ ಆಗಬೇಕು ಅಂತ ಇದ್ದರೆ ಅದನ್ನು ನೀನು ಮಾಡು, ನಿನ್ನ ಹತ್ರ ಇರಲೇಬೇಕು ಅಂಥದ್ದೇನಿದೆ ಅಂತೇಳಿ. ಸೊ ಹಾಗಾಗಿ ನಾನು ಇವತ್ತಿನವರೆಗೂ ಗೋಲ್ಡ್ ಕಲೆಕ್ಷನ್ಸ್ ಅದು ಇದು ಯಾವುದು ತೋರಿಸೋದಕ್ಕಾಗಿಲ್ಲ. ಆದರೆ ಒಂದು ವರ್ಷದ ಹಿಂದ್ಗಡೆ ಇರುವಂಥ ಲೈಫ್ ಇವತ್ತು ಎಷ್ಟೋ ಬೆಟರ್ ಆಗಿದೆ. ಎಷ್ಟೊಂದಿದೆ ಮನೇಲಿ, ತಿನ್ನೋದಕ್ಕೆ ಏನು ಕಡಿಮೆ ಆಗ್ತಿಲ್ಲ, ಉಡೋದಕ್ಕೆ ಏನು ಕಡಿಮೆ ಆಗ್ತಿಲ್ಲ, ಓಡಾಡೋದಕ್ಕೇನು ಕಡಿಮೆ ಆಗ್ತಿಲ್ಲ. ಕೈಯಲ್ಲಿ ಕೂಡ ಯಾವಾಗಲೂ ಒಂದಷ್ಟು ಖರ್ಚಿಗಾಗುವಷ್ಟು ಅಮೌಂಟ್, ತುಂಬ ರಿಚ್ಚಾಗಿ ಅಂತಲ್ಲ, ನಮಗೆ ಎಷ್ಟು ಸಾಕಾಗುತ್ತೋ ಅಷ್ಟು ಅಮೌಂಟ್. ಅಲ್ಲಿಂದ ಪೂಜೆ ಸ್ಟಾರ್ಟ್ ಮಾಡಿದ ಮೇಲೆ ಪ್ರತಿಯೊಂದೂ ನಾನು ಯಾವ ರೀತಿ ಹೇಳ್ಕೊತಾ ಇದ್ದೆ ಅಂತಂದರೆ, ನನಗೇನೂ ಗೊತ್ತಿಲ್ಲ, ಎಲ್ಲದೂ ಕೂಡ ನೀನೇ. ಇವತ್ತಿಗೂ ನಾನು ಪೂಜೆ ಮಾಡೋದು ಹೀಗೆ. ಸೊ ನನಗೇನು ಗೊತ್ತಿಲ್ಲ, ಎಲ್ಲದೂ ಕೂಡ ನೀನೇ ನಡೆಸ್ತೀಯ, ಯಾವ್ಯಾವ ಟೈಮಿಗೆ ಏನೇನು ಕೊಡಬೇಕು ಪ್ರತಿಯೊಂದು ನಿನಗೆ ಗೊತ್ತಿರುತ್ತೆ. ಸೊ ಕೊಡೋ ಅಂಥದ್ದು ನಿನ್ನ ಕರ್ತವ್ಯ ಆಗಿರುತ್ತೆ ಅಂತ ಹೇಳಿ ತುಂಬ ಭಕ್ತಿಯಿಂದ ಬೇಡ್ಕೊಳ್ಳೋದಷ್ಟೇ ನನ್ನ ಕೆಲಸ. ಹಂಗೆ ಆಗಿದೆ ಫ್ರೆಂಡ್ಸ್. ಒಂದೇ ಒಂದು ಅಂದರೆ ಒಂದು ನೂರು ರೂಪಾಯಿಗೆ ನಮಗೆ ಬದಲಾವಣೆ ಆಗಬೇಕಾಗಿಲ್ಲ ಲೈಫ್ ಅನ್ನೋದು. ಪ್ರತಿದಿನ ಒಂದು ರೂಪಾಯಿ ಒಂದು ರೂಪಾಯಿ ಒಂದು ನಾಣ್ಯದಷ್ಟು ಬದಲಾವಣೆ ಆಗ್ತಾ ಇದೆ ಅಂತಂದರೆ ಅದು ಎಷ್ಟೋ ಪಾಸಿಟಿವ್ ಎನರ್ಜಿ ಅಂತ ಭಾವಿಸ್ಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿನೇ ಈ ರೀತಿ ಮೆಂಟಲಿ ಫ್ರೀ ಆಗಿರೋದು, ಖುಷಿ ಆಗಿರೋದು, ಸ್ಟ್ರೆಸ್ ಫ್ರೀ ಆಗಿ ಪ್ರತಿಯೊಂದನ್ನು ಕೂಡ ಹ್ಯಾಂಡಲ್ ಮಾಡ್ತಾ ಇರೋದು. ಸೊ ನಿಮಗೆ ಗೊತ್ತಿದ್ದ ಹಾಗೆ ನಾನೊಬ್ಬ ಯೂಟ್ಯೂಬರ್, ಸೊ ಚೆನ್ನಾಗಿದ್ದೀನಿ, ಲೈಫಲ್ಲಿ ಸೆಟ್ಲಾಗಿದ್ದೀನಿ, ಅದ್ಯಾವುದೂ ಇಲ್ಲ. ಪ್ರತಿದಿನ ನಾವು ಕೂಡ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀವಿ, ತುಂಬ ಒದ್ದಾಡ್ತಾ ಇದ್ದೀವಿ. ಆದರೆ ಆ ಒದ್ದಾಟನ ಒಂದು ಚಾಲೆಂಜಿಂಗಾಗಿ ತೊಗೊಂಡಿದ್ದೀವಿ ಅಷ್ಟೇ. ಓಕೆ, ಬರುತ್ತೆ, ಪ್ರತಿಯೊಬ್ಬರಿಗೂ ಬರುತ್ತೆ. ಬಟ್ ಹೆಂಗೆ ಅನ್ಕೋಬೇಕು ಪಾಸಿಟಿವ್ ಆಗಿ ಅಂತಂದರೆ, ಎಷ್ಟೋ ಜನಕ್ಕೆ ಏನೂ ಇಲ್ಲ, ಬಟ್ ನನಗೆ ಇಷ್ಟೆಲ್ಲ ಇದೆ, ಇದೇ ನನ್ನ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಅಂತ ಹೇಳ್ಬೋದು. ಎಷ್ಟೋ ಜನಕ್ಕೆ ಏನೋ ಇಲ್ಲ, ಬಟ್ ನನಗೆ ಅದು ಇದೆ ಅಂತಂದಾಗ ನಾನು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಆಗಿರಬೇಕು ಅನ್ನೋ ಒಂದು ಪಾಸಿಟಿವ್ ಥಾಟ್ಸ್. ಹಾಗೆ ನನಗೆ ಯಾವುದು ನೆಗೆಟಿವ್ ಇಂಪ್ಯಾಕ್ಟ್ ಅನಿಸುತ್ತೆ ಅದನ್ನು ಅಲ್ಲಿಂದ ಅಲ್ಲಿಗೆ ಕಟ್ ಮಾಡಿಬಿಟ್ಟಿರ್ತೀನಿ. ಅದು ಎಂಥದ್ದೇ ಆಗಲಿ ಕಟ್ ಮಾಡ್ತೀನಿ, ತುಂಬ ಸ್ಟ್ರಿಕ್ಟಾಗಿ ಕಟ್ ಮಾಡ್ತೀನಿ. ಸೊ ಹಂಗಿಂಗಲ್ಲ, ಯಾವ ಥರ ಅಂತಂದರೆ ಒಬ್ಬ ಪರ್ಸನ್ ಎಕ್ಸಾಂಪಲ್ ನನಗೆ ಅವ್ರ ಕಡೆಯಿಂದ ತುಂಬ ನೆಗೆಟಿವ್ ಫೋರ್ಸ್ ಬರ್ತಾ ಇದೆ ಆ್ಯಂಡ್ ನೆಗೆಟಿವ್ ಒಂದು ಮೈಂಡಲ್ಲಿ ಥಾಟ್ಸ್ ಬರ್ತಾ ಇದೆ ಅಂತಂದರೆ ಆ ಪರ್ಸನ್ನನ್ನೇ ಕಟ್ ಮಾಡ್ತೀನಿ ನಾನು. ಏನು ದಿವ್ಯಾ ಹಿಂಗೆ ಹೇಳ್ತೀರಾ ನೀವು ಅಂತಂದರೆ, ಹೌದು ಖಂಡಿತ ಈ ಲೈಫ್ ನಮ್ಮದು, ಹಾಗೇ ನಾವು ನಮ್ಮದೇ ಒಂದು ಆಗಿರುವಂಥ ಪರ್ಸ್ನಲ್ಗೋಸ್ಕರ ಏನೋ ಒಂದು ಸ್ಟ್ರಗಲ್ ಮಾಡ್ತಾ ಇರ್ತೀವಿ ಅಂತಿದ್ದಾಗ ಇನ್ನೊಂದು ಸ್ಟ್ರಗಲನ್ನು ಇನ್ನೊಬ್ರು ಯಾರೋ ಕೊಡ್ತಾ ಇದ್ದಾರೆ ಅಂತಂದರೆ ಬಿಟ್ಕೋಬಾರ್ದು. ನಿಮ್ಗೆ ಅವಶ್ಯಕತೆ ಇದ್ದರೆ ಅದನ್ನು ಅಕ್ಸೆಪ್ಟ್ ಮಾಡಬೇಕು, ಇಲ್ಲ ಅಂತಂದರೆ ಕಂಪ್ಲೀಟಾಗಿ ಅದನ್ನು ಲೀವ್ ಮಾಡಬೇಕು ಅನ್ನೋದು ನನ್ನ ಥಾಟ್ಸ್. ಸೊ ಹಾಗೆ ನಾನು ಮಾಡೋದು. ಸ್ವಂತದವರಾದರೂ ಕೂಡ ಅವರಿಂದ ನನಗೇನಾದರೂ ಪ್ರಾಬ್ಲಮ್ ಆಗ್ತಾಯಿದೆ, ನನ್ನ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗ್ತಾಯಿದೆ, ನೆಮ್ಮದಿ ಹಾಳಾಗ್ತಾಯಿದೆ ಅಂತಂದರೆ ಆ ಜಾಗನ ಒಂದು ನಾನು ಬಿಟ್ಟಿರ್ತೀನಿ, ಇಲ್ಲ ಅಂತಂದರೆ ಅವ್ರನ್ನೇ ಬಿಟ್ಟು ಬಂದಿರ್ತೀನಿ. ಸೊ ಹೀಗೆ ಮಾಡೋದು. ಆದರೆ ಸರಿ ತಪ್ಪು ಕೂಡ ಎಲ್ಲದನ್ನು ಕೂಡ ಯೋಚನೆ ಮಾಡಿನೇ ಡಿಸೈಡ್ ಮಾಡೋದು, ಬಿಟ್ಟರೆ ಏಕಾಏಕಿ ಡಿಸೈಡ್ ಮಾಡಲ್ಲ. ಸೊ ಕಷ್ಟ ಬಂದು ಹೋದ್ಮೇಲೆ ನಾವು ಹೆಂಗಾಗಿದ್ದೀವಿ ಅಂತಂದರೆ ಒಂಥರ ಈ ಮರಳು ಸಾಣಿಸ್ತಾರೆ ಗೊತ್ತಾ, ಈ ಮರಳಲ್ಲಿ ಮರಳೆಲ್ಲ ಕೆಳಗೆ ಬೀಳುತ್ತೆ, ಕಲ್ಲು ಮಣ್ಣು ಎಲ್ಲ ಮೀನ್ಸ್ ಕಲ್ಲು ಮತ್ತು ಕಡ್ಡಿ ಏನಾದರೂ ಬೇರೆ ಅಂಥದ್ದು ಏನಾದರೂ ಇತ್ತು ಅಂತಂದರೆ ಎಲ್ಲದು ಮೇಲ್ಗಡೆ ತೇಲುತ್ತಲ್ಲ, ಸೊ ಹಾಗಾಗ್ಬಿಡ್ತು. ನನಗೆ ಇವಾಗ ಅನಿಸುತ್ತೆ ಕಷ್ಟ ಬರದೇ ಹೋಗಿದ್ದಿದ್ರೆ ಇಷ್ಟು ಪರ್ಫೆಕ್ಟ್ ಆಗ್ತಿರ್ಲಿಲ್ಲ ನಾವು. ಇವಾಗಲೂ ಕೂಡ ಪರ್ಫೆಕ್ಟ್ ಏನಲ್ಲ, ಬಟ್ ಮುಂಚೆಗಿಂತ ನನ್ನ ನಿರ್ಧಾರಗಳು ಇವಾಗ ತುಂಬ ಚೆನ್ನಾಗಿರುತ್ತೆ ಮತ್ತು ನನ್ನ ಯೋಚನಾ ಶಕ್ತಿ ತುಂಬ ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಹಾಗೆ ಯಾವ್ದು ಸರಿ ಯಾವ್ದು ತಪ್ಪು ಇದನ್ನೆಲ್ಲ ಯೋಚನೆ ಮಾಡ್ತೀನಿ. ನೀವು ಕೇಳ್ತಿರ್ತೀರ ನಾನು ಏನಾದರೂ ಹೇಳಿದ ತಕ್ಷಣ ನಿಮ್ಮ ಏಜ್ ಎಷ್ಟು ಅಂತೇಳಿ. ಹೌದು, ನನಗೆ ಏಜ್ ತುಂಬ ಚಿಕ್ಕಿದೆ, ಬಟ್ ಏನು ಮಾಡೋದು, ಲೈಫಲ್ಲಿ ಚಾಲೆಂಜಸ್ ತುಂಬ ಬೇಗ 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 ಬಂದುಬಿಡ್ತು, ಹಾಗೆ ಬೇಗ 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 ಕಲಿತ್ಬಿಟ್ಟೆ. ಸೊ ಅದಕ್ಕೋಸ್ಕರನೇ ಈ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಇವತ್ತು ನಮ್ಮ ಅಕ್ಕಂದ್ರೆಲ್ಲ ತುಂಬ ಖುಷಿ ಪಡ್ತಾರೆ, ದಿವ್ಯಾ ನಿನಗಿರೋಷ್ಟು ಎಕ್ಸ್ಪೀರಿಯೆನ್ಸ್ ಯಾರಿಗಾದ್ರೂ ಇತ್ತು ಅಂತಂದರೆ ಆರಾಮ್ಸೆ ಲೈಫ್ ಲೀಡ್ ಮಾಡ್ತಾರೆ, ಇವತ್ತು ನಿಮ್ಮ ಪರಿಸ್ಥಿತಿ ಹೇಗೆ ಇರ್ಬೋದು ಬಟ್ ತುಂಬ ಚೆನ್ನಾಗಿ ಬಿಲ್ಡ್ ಮಾಡ್ತೀಯ ನೀನು, ಆ ಕಾನ್ಫಿಡೆನ್ಸ್ ನನಗಿದೆ ಅಂತ ಹೇಳ್ತಾರೆ. ಹಾಗೆ ವೆಲ್ ವಿಷರ್ಸ್ ಕೆಲವೊಂದಷ್ಟು ಜನ ಇದ್ದಾರೆ ನೋಡಿರೋರೆಲ್ಲ, ಅಯ್ಯೋ ಅಪ್ಪಿ ನಿನ್ನ ಕೈಲಿ ಮಾಡೋಕ್ಕಾಗತ್ತೆ. ಜಸ್ಟ್ ಒಬ್ರು ನಿನ್ನೆ ಇನ್ನೂ ಒಬ್ಬರು ನಮ್ಮ ಸಿಸ್ಟರ್ ಹತ್ರ ಮಾತಾಡಿದೆ. ಸೊ ಅವರು ಎಲ್ಲೋ ದೂರ ಇರೋರು, ಬಟ್ ನಾವಿಬ್ಬರು ಮಾತಾಡಲ್ಲ, ತುಂಬ ರೇರ್ಲಿ ಮಾತಾಡೋದು, ಬಟ್ ತುಂಬ ಕನೆಕ್ಟಿವ್ ಆಗಿರ್ತೀವಿ. ಅವರು ಹೇಳೋದು ಒಂದೇ ಮಾತು, ನೀನು ಏನು ಬೇಕಾದ್ರೂ ಮಾಡ್ತೀಯಾ ಅಂತೇಳಿ. ಸೊ ಇಂಥ ಸಾಮರ್ಥ್ಯನ ಇನ್ನೊಬ್ಬರು ಇನ್ನೊಬ್ಬರಲ್ಲೇ ಅವರೇ ಕಂಡುಹಿಡಿತಾ ಇದ್ದಾರೆ ನಮ್ಮಲ್ಲಿ ಅಂತ ಅಂದ್ಕೊಂಡಾಗ ನಾವು ನಮ್ಮನ್ನು ಕುಗ್ಗಿಸ್ಕೊಳ್ಳೋದ್ರಲ್ಲಿ ಎಷ್ಟು ಸರಿ ಅಲ್ವಾ? ಸೊ ಯಾವುದೇ ಕಾರಣಕ್ಕೂ ಕುಗ್ಗಿಸ್ಕೋಬಾರದು. ಹಾಗೆ ಯಾವುದನ್ನು ಕೂಡ ನಾವು ಅಟ್ ಎ ಟೈಮ್ ಡಿಸೈಡ್ ಮಾಡೋದಕ್ಕಿಂತ ಸ್ವಲ್ಪ ತಡೆದು ಒಂದು ರೂಪಾಯಿ ಬದಲಾವಣೆ ಮಾಡ್ಕೊತಾ ಹೋದರೆ ಸಾಕು. ಸೊ ಇವಾಗ ನೋಡಿ, ಎರಡು ಈ ತಟ್ಟೆ ನಾನು ಏನು ಬೆಳಗ್ತಾ ಇದ್ದೀನಲ್ಲ, ಆ್ಯಕ್ಚುಲಿ ಆ ತಟ್ಟೆನ ಏನೋ ವೇಸ್ಟ್ ಅಂತ ಹೇಳಿ ತೆಗೆದಿಟ್ಬಿಟ್ಟಿದ್ದೆ ನಾನು ಒಂದು ಚೀಲದಲ್ಲಿ. ಬಟ್ ಲಿ ರೀಸೆಂಟ್ಲಿ ಅದನ್ನು ತೆಗೆದು ನೋಡಿದಾಗ ಅಯ್ಯೋ ಎಷ್ಟು ಯೂಸ್ ಆಗುವಂಥ ತಟ್ಟೆನ ನಾನು ತೆಗೆದಿಟ್ಟಿದ್ದೀನಲ್ಲ ಅಂತೇಳಿ. ಸೊ ಇದರಲ್ಲೂ ಕೂಡ ಒಂದು ಅರ್ಥ ಆಯ್ತು ನನಗೆ, ನಮಗೇನಾದ್ರೂ ಯೂಸ್ ಆಗಬೇಕು ಅನ್ನೋದು ನಮ್ಮ ತಲೆಯಲ್ಲಿತ್ತು ಅಂತಂದರೆ ಕಂಡಿದ್ದೆಲ್ಲ ಯೂಸ್ ಆಗ್ತಾ ಇರುತ್ತೆ. ಸೊ ಅದು ವೇಸ್ಟ್ ಅಂತ ಏನಾದರೂ ನಮ್ಮ ತಲೆಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಮ್ಮ ಹತ್ರ ಇರೋದೆಲ್ಲ ವೇಸ್ಟ್ ಆಗ್ತಾ ಇರುತ್ತೆ.
ಸೊ ನಾನು ಪೂಜೆ ಮಾಡಿ ಎದ್ದು ಬರೋದ್ರೊಳಗಡೆ ನಮ್ಮ ಮಿಂಚು ಫುಲ್ ಆಟಾಡು ಆಟಾಡು ಆಟಾಡಿದ್ಲು. ಸೊ ಅವಳಿಗೂ ಕೂಡ ಸುಸ್ತಾಗಿತ್ತು, ಹಾಗಾಗಿ ಬಂದ ತಕ್ಷಣ ಅವಳನ್ನ ಎತ್ಕೊಂಡೆ. ಹಾಗೆ ಪೂಜೆ ಕಂಪ್ಲೀಟ್ ಆಯಿತು. ಮನೆ ಹೊರಗಡೆ ಬಾಗಿಲಿಗೆ ನಾನಿಲ್ಲಿ ದೀಪ ಇಟ್ಟಿದ್ದೀನಿ. ಸೊ ನೋಡಿ, ಅದು ಯಾಕೆ ಅಂದರೆ ಇವತ್ತು ದೀಪದಲ್ಲಿ ಫುಲ್ ಮುಳುಗ್ಬಿಟ್ಟಿತ್ತು, ಹಂಗಾಗಿ ಅಲ್ಲೇ ಇಟ್ಬಿಟ್ಟೆ ತಟ್ಟೆ, ಇನ್ನೇನು ಆಮೇಲೆ ತೆಗೆದ್ರೆ ಆಯಿತು ದೀಪ ಆರಿದಾಗ ಅಂತೇಳಿ. ಸೊ ಫೈನಲಿ ಪೂಜೆ ಕಂಪ್ಲೀಟ್ ಆಯಿತು. ಇವತ್ತು ಹೂವು ಅಷ್ಟೇ ಚೇಂಜ್ ಮಾಡಿದ್ದು. ಡೀಪ್ ಕ್ಲೀನ್ ಇನ್ನೇನು ನಾನು ಹದಿನೈದು ದಿನಕ್ಕೊಮ್ಮೆ ಮಾಡ್ತೀನಿ. ಪೂಜೆ ಮುಗಿಸಿ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತೇಳಿ ಅಮ್ಮನ ಮನೆಗೆ ಹೋಗಬೇಕಾಗಿತ್ತು, ಹಾಗಾಗಿ ಅಮ್ಮನ ಮನೆಗೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. I hope ಈ ಒಂದು ಸಣ್ಣ ಲಾಗ್ ನಿಮಗೆ ಇಷ್ಟ ಆಗಿದೆ, ಹಾಗೆ ನಿಮಗೂ ಕೂಡ ಏನೋ ಒಂದು ಪಾಸಿಟಿವ್ ಬಂದಿದೆ ಮೈಂಡ್ಗೆ ಅಂತ ಅನ್ಕೊತೀನಿ. ಏನಾದರೂ ಸಿಕ್ಕಿದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. I am waiting for your comments ಅಂತ ಹೇಳ್ಬೋದು. ಸೊ ಮಿಂಚು ನೋಡಿ ನಿಮ್ಮ ಜೊತೆ ಮಾತಾಡ್ತಿದ್ದಾಳೆ, ಹಾಗೆ ಬಾಯ್ ಕೂಡ ಮಾಡ್ತಾಯಿದ್ದಾಳೆ, ಹಾಯ್ ಕೂಡ ಮಾಡ್ತಿದ್ದಾಳೆ. ಸೊ ನೋಡಿ ಅಲ್ವಾ. ಸೊ ಎಸ್, ಇದಿಷ್ಟು ಇವತ್ತಿನ ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಒಂದು ಫುಲ್ ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye bye, have a nice day.